ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇದು ಇಡೀ ದೇಶಕ್ಕೆ ಆಘಾತಕಾರಿಯಾದಂಥ ಸುದ್ದಿ. ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕದ ನಿರೀಕ್ಷೆಯಲ್ಲಿದ್ದಂಥವರಿಗೆ ಬಿಗ್ ಶಾಕ್ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. vinesh phogat ಭಾರತದ ಹೆಮ್ಮೆಯ ಮಹಿಳಾ ಕುಸ್ತಿಪಟು. ಒಂದೇ ದಿನದಲ್ಲಿ ಎಂಟು ಗಂಟೆಯ ಅಂತರದಲ್ಲಿ ಬ್ಯಾಕ್ ಟು ಬ್ಯಾಕ್ ಮೂರು ಗೆಲುವನ್ನು ಸಾಧಿಸಿ ಫೈನಲ್ಗೆ ಎಂಟ್ರಿ ಕೊಟ್ಟಿದ್ರು. ಇನ್ನೇನು ಚಿನ್ನದ ಪದಕವನ್ನ ಕೊರಳಿಗೆ ಹಾಕೊಂಡು ಇಡೀ ದೇಶ ಹೆಮ್ಮೆ ಪಡುವಂತೆ ಮಾಡೋದಕ್ಕೆ ಹೊರಟಿದ್ರು. ಕೆಲವೇ ಕೆಲವು ಗಂಟೆ ಮಾತ್ರ ಬಾಕಿ ಇತ್ತು ಪಂದ್ಯಕ್ಕೆ. ಆದ್ರೆ ಅಷ್ಟರೊಳಗಾಗಿ ಆಘಾತಕಾರಿ ಸುದ್ದಿಯೊಂದು ಬರುತ್ತೆ. ಒಲಿಂಪಿಕ್ಸ್ನಿಂದಲೇ ವಿನೇಶ್ ಫೋಗಟ್ರನ್ನ ಅನರ್ಹಗೊಳಿಸಲಾಗತ್ತೆ. ಒಲಿಂಪಿಕ್ಸ್ ಸಂಸ್ಥೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಕಟಣೆಯನ್ನು ಹೊರಡಿಸಿದೆ. ಸದ್ಯ ನಮ್ಮ ದೇಶದಲ್ಲಿ ತೀವ್ರವಾದಂಥ ಆಕ್ರೋಶ ವ್ಯಕ್ತವಾಗ್ತಿದೆ, ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿದೆ. ಹಾಗಾದ್ರೆ ವಿನೇಶ್ ಫೋಗಟ್ರನ್ನ ಅನರ್ಹಗೊಳಿಸಿದ್ ಯಾಕೆ? ಈಗ ಅನರ್ಹಗೊಂಡಿರುವಂತಹ ಕಾರಣಕ್ಕಾಗಿ ಬೆಳ್ಳಿ ಪದಕವೂ ಸಿಗುತ್ತಾ ಸಿಗೋದಿಲ್ವಾ? ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿವರವಾಗಿ ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ವಿನೇಶ್ ಫೋಗಟ್ರ ಗೆಲುವಿತ್ತಲ್ಲ, ಇಡೀ ದೇಶದಲ್ಲಿ ಸಂಭ್ರಮಕ್ಕೆ ಕಾರಣ ಆಗಿಬಿಟ್ಟಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ, ಮಾಧ್ಯಮಗಳಲ್ಲಿ, ಪ್ರತಿ ಮನೆ ಮನೆಯಲ್ಲೂ ಕೂಡ ಚರ್ಚೆ ಆಗೋದಕ್ಕೆ ಶುರುವಾಗಿತ್ತು. ಯಾಕಂದ್ರೆ ವಿನೇಶ್ ಫೋಗಟ್ರ ಗೆಲುವಿತ್ತಲ್ಲ, ಅದು ಸಾಮಾನ್ಯವಾದಂಥ ಗೆಲುವು ಆಗಿರ್ಲೇ ಇಲ್ಲ. ಆರಾಮಾಗಿ ಕಾಶಿ ಅಯೋಧ್ಯೆಗೆ ಹೋಗುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅದ್ಭುತ ಆಫರ್ ಒಂದನ್ನು ನೀಡ್ತಿದೆ. ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರು ರೂಪಾಯಿಗೆ ಕಾಶಿ, ಸಾರನಾಥ್, ತ್ರಿವೇಣಿ ಸಂಗಮ, ಅಯೋಧ್ಯೆಯನ್ನ ಆರಾಮಾಗಿ ಸುತ್ತಾಡಬಹುದು. ಒಳ್ಳೆ ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸೌತ್ ಇಂಡಿಯನ್ ಊಟ ಜೊತೆಗೆ ವಾಸ್ತವ್ಯ, ನೀಟಾಗಿ ದೇವರ ದರ್ಶನ, ಸೀನಿಯರ್ ಸಿಟಿಸನ್ಸ್ಗಂತೂ ವಿಶೇಷವಾದ ಕಾಳಜಿ. ಹಾಗೆ ಮನೆಯಿಂದ ಕರ್ಕೊಂಡು ಹೋಗಿ ನೀಟಾಗಿ ಮನೆಗೆ ತಲುಪಿಸ್ತಾರೆ. ಇನ್ನೇನು ಬೇಕು ಹೇಳಿ? ಸೆಪ್ಟೆಂಬರ್ ಇಪ್ಪತ್ನಾಲ್ಕಕ್ಕೆ ಹೊರಡೋಕೆ ರೆಡಿಯಾಗಿ. ಅಡ್ರೆಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೆಳಗಿದೆ. ನಿಮ್ಮೆಲ್ರಿಗೂ ಕೂಡ ಗೊತ್ತು ಈ ಹಿಂದೆ ಏನೆಲ್ಲ ಬೆಳವಣಿಗೆ ಆಗಿತ್ತು ಅಂತ ಹೇಳಿ. ನಮ್ಮ ದೇಶದಲ್ಲಿ ಆಗ ಸಂಸದನಾಗಿದ್ದಂತಹ, ಜೊತೆಗೆ ಕುಸ್ತಿ ಫೆಡರೇಷನ್ ಅಧ್ಯಕ್ಷ ಆಗಿದ್ದಂತಹ ಬ್ರಿಜ್ ಭೂಷಣ್ ಶರಣ್ ಸಿಂಗ್ ಮಹಿಳಾ ಕುಸ್ತಿಪಟುಗಳಿಗೆ ಲೈಂಗಿಕ ಕಿರುಕುಳವನ್ನ ಕೊಡ್ತಿದ್ದಾನೆ, ಇನ್ನಿಲ್ಲದಂತ ಹಿಂಸೆಯನ್ನ ಕೊಡ್ತಿದ್ದಾನೆ ಅಂತ vinesh phogat ಸೇರಿದಂತೆ ಒಂದಷ್ಟು ಪ್ರಖ್ಯಾತ ಕುಸ್ತಿಪಟುಗಳು ರಸ್ತೆಗಿಳಿದು ಪ್ರತಿಭಟನೆಯನ್ನ ಮಾಡಿದ್ರು. ಪ್ರತಿಭಟನೆಯನ್ನ ಮಾಡಿದಂತಹ ಕಾರಣಕ್ಕಾಗಿ ನಾನಾ ರೀತಿಯಾದಂತಹ ಟೀಕೆಯನ್ನ ಎದುರಿಸಿದ್ರು. ಅವರನ್ನ ಬೆಂಬಲಿಸಿದಂತ ಸುದ್ ಬೆಂಬಲಿಸಿ ಸುದ್ದಿ ಮಾಡಿದಂಥ ಕಾರಣಕ್ಕಾಗಿ ಬೇರೆಯವರು ಕೂಡ ಟೀಕೆಯನ್ನ ಫೇಸ್ ಮಾಡುವ ರೀತಿಯಲ್ಲಿ ಆಗಿತ್ತು. ಈ ರೀತಿಯಾಗಿ ನಾನಾ ರೀತಿಯಾದಂಥ ಅವಮಾನ, ಕುಹಕ ಇದೆಲ್ಲವನ್ನು ಫೇಸ್ ಮಾಡಿ ಅಂತಿಮವಾಗಿ ಒಲಿಂಪಿಕ್ಸ್ಗೆ ಎಂಟ್ರಿ ಕೊಟ್ಟು ಅದರಲ್ಲಿ vinesh phogat ಸತತ ಗೆಲುವನ್ನ ಸಾಧಿಸಿ ಫೈನಲ್ಗೆ ಎಂಟ್ರಿ ಕೊಟ್ಟಿದ್ರು. ಹೀಗಿರುವಂಥ ಸಂದರ್ಭದಲ್ಲಿ ಇಂಥದ್ದೊಂದು ಆಘಾತಕಾರಿಯಾಗಿರುವಂಥ ಸುದ್ದಿ ಏನು ಎತ್ತ ಅಂತ ಗಮನಿಸ್ತಾ ಹೋಗೋದಾದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಮೂರು ಗೆಲುವು ಸಾಕಷ್ಟು ಚರ್ಚೆ ಆಗಿತ್ತು ನಮ್ಮ ದೇಶದಲ್ಲಿ. ಒಂದು ಗೆಲುವು ಅಂದ್ರೆ ಅದು ಪ್ರೀ ಕ್ವಾರ್ಟರ್ ಫೈನಲ್ ಅಲ್ಲಿ ಗೆದ್ದಂಥ ಗೆಲುವಿದೆಯಲ್ಲ, ಅದು ಸಾಮಾನ್ಯ ಅಲ್ವೇ ಅಲ್ಲ. ಯಾರನ್ನ ಲೇಡಿ ಬಾಹುಬಲಿ ಅಂತಿದ್ರು ನಂಬರ್ ಒನ್ ವಿಶ್ವ ಚಾಂಪಿಯನ್ ಅಂತಿದ್ರು, ಜೊತೆಗೆ ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕವನ್ನ ಗೆದ್ಕೊಂಡಿದ್ರು ಜಪಾನ್ನ ಯು ಎಸ್ ಸುಸಾಕಿ. ಅವ್ರನ್ನ ಸೋಲ್ಸೋದು ಸುಲಭ ಅಲ್ವೇ ಅಲ್ಲ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಯಾಕಂದ್ರೆ ಹದಿನಾಲ್ಕು ವರ್ಷಗಳಲ್ಲಿ ಆಕೆ ಸೋತಿದ್ದು ಮೂರೇ ಮೂರು ಪಂದ್ಯವನ್ನ ಮಾತ್ರ. ಇನ್ನುಳಿದಂತೆ ಎಲ್ಲ ಕಡೆಗಳಲ್ಲೂ ಕೂಡ ಆಕೆ ಚಾಂಪಿಯನ್ ಚಾಂಪಿಯನ್ ಆಟಗಾರ್ತಿ, ಲೇಡಿ ಬಾಹುಬಲಿ ಎನ್ನುವಂಥ ಪ್ರಖ್ಯಾತನ ಹೊಂದಿದಂಥ ಕುಸ್ತಿಪಟು. ಆಕೆಯನ್ನ ಪ್ರೀ ಕ್ವಾರ್ಟರ್ ಫೈನಲ್ ಅಲ್ಲಿ ನಿರಾಯಾಸವಾಗಿ ಸೋಲಿಸಿ, ಅಂದ್ರೆ ಕೊನೆಯ ಕೆಲವೇ ಸೆಕೆಂಡ್ಗಳು ಇರುವಂಥ ಸಂದರ್ಭದಲ್ಲಿ ಸೋಲಿಸಿ vinesh phogat ಕ್ವಾರ್ಟರ್ ಫೈನಲ್ಗೆ ಎಂಟ್ರಿ ಕೊಟ್ಟಿದ್ರು. ಆಗಲೇ vinesh phogat ಪದಕ ಗೆಲ್ಲೋದು ಖಚಿತ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಅದಾದ ಬಳಿಕ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕ್ವಾರ್ಟರ್ ಫೈನಲ್ ಉಕ್ರೇನ್ ಆಟಗಾರ್ತಿಯನ್ನ ಸೋಲಿಸಿ, ಅದಾದ ಬಳಿಕ ಸೆಮಿಫೈನಲ್ ನಿನ್ನೆ ರಾತ್ರಿ ಕ್ಯೂಬಾದ ಆಟಗಾರ್ತಿಯನ್ನ ಐದು ಸೊನ್ನೆ ಅಂತರದಿಂದ ಸೋಲಿಸಿ vinesh phogat ಫೈನಲ್ಗೆ ಎಂಟ್ರಿ ಕೊಟ್ಟಿದ್ರು. ಜಪಾನ್ನ ಯು ಎಸ್ ಸುಸಾಕಿಯನ್ನ ಸೋಲಿಸಿದಂತಹ ಕಾರಣಕ್ಕಾಗಿ ಫೈನಲ್ ಅಲ್ಲೂ ಕೂಡ ಅಮೆರಿಕದ ಸ್ಪರ್ಧೆ ವಿರುದ್ಧ vinesh phogat ಆರಾಮಾಗಿ ಗೆಲ್ತಾರೆ ಎನ್ನುವಂತ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇತ್ತು. ಹಾಗೇನಾದ್ರೂ vinesh phogat ಗೆದ್ದಿದ್ರೆ ದಾಖಲೆ ಬರೆದ ಹಾಗಾಗ್ತಿತ್ತು. ಕಾರಣ, ಭಾರತದಲ್ಲಿ ಮಹಿಳಾ ಕುಸ್ತಿಪಟು ಒಬ್ಬರು ಫೈನಲ್ಗೆ ಎಂಟ್ರಿ ಕೊಟ್ಟಿದ್ದೆ ಇದು ಪ್ರಪ್ರಥಮ ಬಾರಿಗೆ. ಸಾಕ್ಷಿ ಮಲಿಕ್ ಎರಡ್ ಸಾವಿರದ ಹದಿನಾರ ರಿಯೋ ಒಲಿಂಪಿಕ್ಸ್ ನಲ್ಲಿ ಕಂಚಿನ ಪದಕವನ್ನು ಗೆದ್ಕೊಂಡಿದ್ರು. ಅದೇ ಅತಿ ದೊಡ್ಡ ಸಾಧನೆ ಆಗಿಬಿಟ್ಟಿತ್ತು. ಅದಾದ ಬಳಿಕ ಯಾರು ಕೂಡ ಅಂತಹ ಸಾಧನೆಯನ್ನ ಮಾಡಿಲ್ಲ. ಆದ್ರೆ vinesh phogat ಅಂಥದ್ದೊಂದು ಸಾಧನೆ ಕಡೆಗೆ ತಮ್ಮ ದಿಟ್ಟವಾದಂತಹ ಹೆಜ್ಜೆಯನ್ನ ಇಟ್ಟಿದ್ರು. ಹೀಗಿರುವಂತಹ ಸಂದರ್ಭದಲ್ಲಿ ಏನಾಗುತ್ತೆ, ನಿನ್ನೆ ಪಂದ್ಯ ಎಲ್ಲವೂ ಕೂಡ ಮುಗಿತಾ ಇದ್ದ ಹಾಗೆ ರಾತ್ರಿ ತೂಕವನ್ನ ಚೆಕ್ ಮಾಡ್ಕೊಳ್ತಾರೆ. ಆಗ ಅವರ ತೂಕ ಎರಡು ಕೆಜಿ ಜಾಸ್ತಿ ಆಗಿರುತ್ತೆ. ನಿಯಮ ಏನಪ್ಪಾ ಅಂದ್ರೆ, vinesh phogat ಸ್ಪರ್ಧೆ ಮಾಡ್ತಾ ಇರೋದು ಐವತ್ತು ಕೆಜಿ ವಿಭಾಗದಲ್ಲಿ. ಆ ವಿಭಾಗದ ನಿಯಮ ಹೇಗೆ ಅಂದ್ರೆ, ಸ್ಪರ್ಧೆಗೂ ಮುನ್ನ ಆ ತೂಕವನ್ನ ಪರೀಕ್ಷೆ ಮಾಡಲಾಗುತ್ತೆ. ಐವತ್ತು ಕೆಜಿಗಿಂತ ತೂಕ ಜಾಸ್ತಿ ಇರಬಾರ್ದು. ನೂರು ಗ್ರಾಮ್ ಅಷ್ಟು ಒಂದು ಅವಕಾಶವನ್ನ ಮಾಡಿಕೊಡ್ತಾರೆ. ಅಂದ್ರೆ ಐವತ್ತು ಕೆಜಿಗಿಂತ ಮೇಲೆ ನೂರು ಗ್ರಾಮ್ ಇರಬಹುದು, ಅದಕ್ಕಿಂತ ಜಾಸ್ತಿ ಇದ್ದರೆ ಸ್ಪರ್ಧೆಗೆ ಅವಕಾಶವನ್ನ ಮಾಡಿಕೊಡುವುದಿಲ್ಲ. ನಿನ್ನೆ vinesh phogat ತಮ್ಮ ತೂಕವನ್ನ ಚೆಕ್ ಮಾಡಿಕೊಂಡಾಗ ಎರಡು ಕೆಜಿ ಜಾಸ್ತಿ ಇದ್ರಂತೆ, ಐವತ್ತೆರಡು ಕೆಜಿಗೆ ಜಂಪ್ ಆಗ್ಬಿಟ್ಟಿದ್ರು. ಹೀಗಾಗಿ ರಾತ್ರಿ ಪೂರ್ತಿ vinesh phogat ನಿದ್ರೆ ಮಾಡಲಿಲ್ಲ. ರಾತ್ರಿ ಪೂರ್ತಿ ಜಾಗಿಂಗು, ಸೈಕ್ಲಿಂಗು, ಏನೇನು ತೂಕ ಇಳಿಸೋದಕ್ಕೆ ಮಾಡಬೇಕು ಅದೆಲ್ಲವನ್ನು ಕೂಡ ನಿರಂತರವಾಗಿ ಮಾಡಿದ್ದಾರೆ. ಅವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ ತೂಕವನ್ನ ಇಳಿಸೋದು ಹೇಗೆ ಅಂತ ಹೇಳಿ. ಅಂತಹ ಪ್ರಯತ್ನವನ್ನ vinesh phogat ಮಾಡಿದ್ದಾರೆ. ಹೀಗಿರುವಾಗ ಇವತ್ತು ಮತ್ತೆ ಇವತ್ತು ರಾತ್ರಿ ಹನ್ನೆರಡು ಗಂಟೆಗೆ, ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಫೈನಲ್ ಸ್ಪರ್ಧೆ ಇದೆ. ಈ ಕಾರಣಕ್ಕಾಗಿ ಇವತ್ತು ಬೆಳಗ್ಗೆ ಮತ್ತೊಮ್ಮೆ ತೂಕವನ್ನ ಪರೀಕ್ಷೆ ಮಾಡಲಾಯಿತು. ತೂಕ ಪರೀಕ್ಷೆ ಮಾಡಿದಾಗ ಐವತ್ತು ಕೆಜಿಯ ಮೇಲೆ ನೂರ ಐವತ್ತು ಗ್ರಾಮ್ ಇದೀಗ vinesh phogat ಜಾಸ್ತಿ ಇದ್ದಾರೆ. ಈಗ ವಿನೇಶ್ ಫೋಗಟ್ರಿಗೆ ಸಮಸ್ಯೆ ಆಗಿದ್ದು ಆ ಐವತ್ತು ಗ್ರಾಂ ತೂಕ. ಐವತ್ತು ಗ್ರಾಂ ತೂಕ ಜಾಸ್ತಿ ಇರುವಂತಹ ಕಾರಣಕ್ಕಾಗಿ ವಿನೇಶ್ ಫೋಗಟ್ರ ನಾವು ಅನರ್ಹಗೊಳಿಸ್ತಿದ್ದೇವೆ ಅಂತ ಹೇಳಿ ಒಲಿಂಪಿಕ್ಸ್ ಸಂಸ್ಥೆ ಪ್ರಕಟಣೆಯನ್ನ ಹೊರಡಿಸುತ್ತೆ. ಇದಕ್ಕೆ ಭಾರತವೂ ಕೂಡ ಆಕ್ಷೇಪವನ್ನು ವ್ಯಕ್ತಪಡಿಸುತ್ತೆ. ಆದ್ರೆ ಒಲಿಂಪಿಕ್ಸ್ ಸಂಸ್ಥೆ ಅದನ್ನು ಕೇಳೋದಕ್ಕೆ ರೆಡಿ ಇರೋದಿಲ್ಲ. ಇಲ್ಲ, ನಾವು ಅನರ್ಹಗೊಳಿಸ್ತಾ ಇದ್ದೀವಿ, ಇದು ನಿಯಮ ಹೀಗೆ ಹೇಳುತ್ತೆ ಅಂತ ಹೇಳಿ vinesh phogat ಆ ಸಂದರ್ಭದಲ್ಲಿ ಮನವಿಯನ್ನ ಮಾಡ್ಕೊಳ್ತಾರೆ. ಸ್ಪರ್ಧೆಗೆ ಇನ್ನೂ ಕೂಡ ಹತ್ತು ಗಂಟೆಗಳ ಕಾಲ ಕಾಲಾವಕಾಶ ಇದೆ, ಸ್ಪರ್ಧೆ ನಡೀತಿರೋದು ಹನ್ನೆರಡು ಗಂಟೆಗೆ, ನನಗಿನ್ನು ಸ್ವಲ್ಪ ಅವಕಾಶವನ್ನ ಮಾಡಿಕೊಟ್ರೆ, ಜಾಸ್ತಿ ಬೇಡ, ಒಂದು ಗಂಟೆ ಕಾಲಾವಕಾಶವನ್ನ ಮಾಡಿಕೊಟ್ರೆ ನಾನು ಆರಾಮಾಗಿ ಐವತ್ತು ಗ್ರಾಮು ನೂರು ಗ್ರಾಮು ತೂಕವನ್ನ ಇಳಿಸ್ತೇನೆ ಅಂತ ಹೇಳಿ. ಆದ್ರೆ ಒಲಿಂಪಿಕ್ಸ್ ಸಂಸ್ಥೆ ಅದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿಲ್ಲ.
ಅವಕಾಶವನ್ನ ಮಾಡಿಕೊಟ್ಟಿದ್ರೆ ತೂಕವನ್ನ ಇಳಿಸ್ತಾ ಇದ್ರು, ಅದರ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಕೊನೆಗೂ ಅನರ್ಹಗೊಳಿಸಿ ಪ್ರಕಟಣೆಯನ್ನ ಹೊರಡಿಸಿಬಿಟ್ಟಿದ್ದಾರೆ. ಹೀಗಾಗಿ ಭಾರತದಲ್ಲಿ ಇದೀಗ ತೀವ್ರವಾದಂತಹ ಆಕ್ರೋಶ ವ್ಯಕ್ತವಾಗ್ತಿದೆ. ಇನ್ನು ಒಂದು ಗಂಟೆಗಳ ಕಾಲ ಸಮಯಾವಕಾಶವನ್ನ ಮಾಡಿಕೊಡಬಹುದಿತ್ತು, ಯಾಕೆ ಮಾಡಿಕೊಟ್ಟಿಲ್ಲ ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಇದೀಗ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಪ್ರಶ್ನೆ ಮಾಡಿ ಏನು ಮಾಡಿದ್ರು ಕೂಡ ಪ್ರಯೋಜನ ಇಲ್ಲ. ಈಗಾಗಲೇ ಪ್ರಕಟಣೆಯನ್ನು ಹೊರಡಿಸಲಾಗಿದೆ, ಇನ್ನಂತೂ ಸ್ಪರ್ಧೆಗೆ ಅವಕಾಶವನ್ನ ಮಾಡಿಕೊಡೋದಿಲ್ಲ. ಇದರ ಬೆನ್ನಲ್ಲೇ ಪ್ರಧಾನಿ Narendra modi ಕೂಡ ಟ್ವೀಟ್ ಮಾಡಿದ್ದಾರೆ, ನೀನು ಚಾಂಪಿಯನ್, ಯಾವುದಕ್ಕೂ ಕೂಡ ಹೆದರಬೇಡ, ಇದೇ ರೀತಿಯಾಗಿ ಮುನ್ನುಗ್ಗು ಎನ್ನುವ ರೀತಿಯಲ್ಲಿ ಧೈರ್ಯ ತುಂಬಿದ ಮಾತನ್ನ ಕೂಡ ಹೇಳಿದ್ದಾರೆ. ಇದರ ನಡುವೆಯೂ ಕೂಡ ವಿನೇಶ್ ಫೋಗಟ್ರ ಅನರ್ಹ ವಿಚಾರ ಸಾಕಷ್ಟು ಚರ್ಚೆ ವಿವಾದದ ರೂಪವನ್ನು ಕೂಡ ಪಡೆದುಕೊಂಡಿದೆ. ನಿಮ್ಮಲ್ಲಿ ತುಂಬಾ ಜನರಿಗೆ ಈಗಾಗಲೇ ಒಂದು ಪ್ರಶ್ನೆ ಇರುತ್ತೆ ಅಥವಾ ಒಂದು ಡೌಟ್ ಇರುತ್ತೆ. ಈಗಾಗಲೇ ಫೈನಲ್ಗೆ ಎಂಟ್ರಿ ಕೊಟ್ಟಿರುವಂತಹ ಕಾರಣಕ್ಕಾಗಿ ಇವತ್ತು ಫೈನಲ್ ಅಲ್ಲಿ ಸೋತ್ರು ಕೂಡ vinesh phogat ಬೆಳ್ಳಿ ಪದಕವನ್ನ ಕೊರಳಿಗೆ ಏರಿಸ್ಕೊಳ್ತಾ ಇದ್ರು. ಈಗ ಫೈನಲ್ ಸ್ಪರ್ಧೆಗೆ ಅವಕಾಶ ಇಲ್ಲ, ಹಾಗಾದ್ರೆ ಬೆಳ್ಳಿ ಪದಕ ಸಿಗುತ್ತಾ ಅಂತ ಇಲ್ಲ, ವಿನೇಶ್ ಫೋಗಟ್ರಿಗೆ ಬೆಳ್ಳಿಯೂ ಕೂಡ ಸಿಗೋದಿಲ್ಲ ಈಗ ಅನರ್ಹಗೊಂಡಿರುವಂತಹ ಕಾರಣಕ್ಕಾಗಿ. ಐವತ್ತು ಕೆಜಿ ವಿಭಾಗದಲ್ಲಿ ಇದೀಗ ಕೇವಲ ಚಿನ್ನ ಮತ್ತೆ ಕಂಚು ಮಾತ್ರ ಇರುತ್ತೆ. vinesh phogat ಅನರ್ಹಗೊಂಡಿರುವ ಕಾರಣಕ್ಕಾಗಿ ಅವರ ಎದುರಾಳಿ ಅಮೆರಿಕದ ಸ್ಪರ್ಧಿ ಇದೀಗ ಚಿನ್ನದ ಪದಕವನ್ನ ಗೆದ್ದಂತಾಗಿದೆ. ಈಗ ಯಾರು ಮೂರನೇ ಸ್ಥಾನವನ್ನು ಪಡೆದುಕೊಂಡಿದ್ರು ಅವರು ಕಂಚನ್ನ ಗೆದ್ಕೊಳ್ತಾರೆ. ಇನ್ನು vinesh phogat ಸ್ಪರ್ಧೆಯಿಂದನೇ ಅನರ್ಹಗೊಂಡು ಬಿಟ್ಟಿದ್ದಾರೆ. ಇದು ಒಂದು ರೀತಿಯಲ್ಲಿ ವಿವಾದಾತ್ಮಕವಾದಂಥ ನಿರ್ಧಾರ, ವಿವಾದಾತ್ಮಕವಾದಂಥ ತೀರ್ಪು, ಜೊತೆಗೆ ಆಘಾತಕಾರಿಯಾದಂಥ ಸುದ್ದಿ. ವಿನೇಶ್ ಫೋಗಟ್ರ ಮಾನಸಿಕ ಸ್ಥಿತಿಯನ್ನು ಈ ಸಂದರ್ಭದಲ್ಲಿ ನಾವು ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. vinesh phogat ಚಾಂಪಿಯನ್, ಆಕೆ ಚಾಂಪಿಯನ್ ಆಟಗಾರ್ತಿ, ಎಲ್ಲದರಲ್ಲೂ ಕೂಡ ಪದಕವನ್ನು ಮುಡಿಗೇರಿಸ್ಕೊಂಡು ಬಿಟ್ಟಿದ್ರು. ಏಷ್ಯನ್ ಗೇಮ್ಸ್ ಇಂದ ಹಿಡಿದು ಕಾಮನ್ವೆಲ್ತ್ ಇಂದ ಹಿಡಿದು ವಿಶ್ವ ಚಾಂಪಿಯನ್ ಇಂದ ಹಿಡಿದು ಎಲ್ಲದರಲ್ಲೂ ಕೂಡ ಪದಕವನ್ನ ಕೊರಳಿಗೆ ಏರಿಸ್ಕೊಂಡಿದ್ರು. ಆದರೆ ಒಲಿಂಪಿಕ್ಸ್ನಲ್ಲಿ ಮಾತ್ರ ಸಾಧ್ಯ ಆಗಿರಲಿಲ್ಲ. ಎರಡ್ ಸಾವಿರದ ಹದಿನಾರರಲ್ಲಿ ಮಂಡಿ ನೋವಿನ ಕಾರಣಕ್ಕೆ ಹೊರಗೆ ಹೋಗಬೇಕಾಗತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆಘಾತಕಾರಿ ಸೋಲನ್ನು ಕಂಡಿದ್ರು. ಆದರೆ ಈ ಬಾರಿ ಛಲದಲ್ಲಿ ಆಡುವ ಮೂಲಕ ಫೈನಲ್ಗೆ ಎಂಟ್ರಿ ಕೊಟ್ಟಿದ್ರು. ಆದರೆ ಈ ಸಂದರ್ಭದಲ್ಲಿ ಹೀಗಾಗಿದೆ. ಅವರ ಮಾನಸಿಕ ಸ್ಥಿತಿ ಈಗ ಹೇಗೆ ಇರುತ್ತೆ ನಾವ್ಯಾರು ಕೂಡ ಊಹೆ ಮಾಡಿಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಎಲ್ಲ ರೀತಿ ತಯಾರಿಯನ್ನು ಮಾಡ್ಕೊಳ್ತಿರ್ತಾರೆ. ಇನ್ನೇನು ಪದಕಕ್ಕೆ ಮುತ್ತಿಕ್ಕಬೇಕು ಅನ್ನುವ ಸಂದರ್ಭದಲ್ಲಿ ಹೀಗಾಗ್ಬಿಟ್ರೆ ಎಂತಹ ಆಘಾತ ಅದು. ಒಂದು ಕಡೆಯಿಂದ ಚಿನ್ನವೂ ಇಲ್ಲ, ಇನ್ನೊಂದು ಕಡೆಯಿಂದ ಇಷ್ಟು ಕಷ್ಟಪಟ್ಟು ಫೈನಲ್ಗೆ ಎಂಟ್ರಿ ಕೊಟ್ಟ ಈ ಸಂದರ್ಭದಲ್ಲಿ ಬೆಳ್ಳಿಯೂ ಕೂಡ ಇಲ್ಲದಂತ ಆಗ್ಬಿಟ್ಟಿದೆ. ತೂಕ ಯಾವ ರೀತಿಯಾಗಿ ಸಮಸ್ಯೆ ಆಗುತ್ತೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್ ನೋಡಿ. ಇನ್ನು ನಿಮ್ಮೆಲ್ಲರಿಗೂ ಕೂಡ ಹಿನ್ನೆಲೆ ಗೊತ್ತು, ನಾನು ಆಗಲೇ ಪ್ರಸ್ತಾಪವನ್ನು ಮಾಡಿದೆ. ಬ್ರಿಜ್ ಭೂಷಣ್ ಶರಣ್ ಸಿಂಗ್ ವಿರುದ್ಧ ನಿರಂತರವಾಗಿ ಹೋರಾಟವನ್ನ ಮಾಡಿದ್ರು. ಹೋರಾಟದ ನೇತೃತ್ವದ ರೀತಿಯಲ್ಲಿ ಕಾಣಿಸ್ಕೊಂಡಿದ್ರು vinesh phogat. ಆ ಸಂದರ್ಭದಲ್ಲಿ ಒಂದಷ್ಟು ಟೀಕೆಯನ್ನು ಕೂಡ ಫೇಸ್ ಮಾಡಿದ್ರು. ಇವರನ್ನ ಅವಮಾನಿಸಲಾಗಿತ್ತು, ಕುಹಕದ ಮಾತನಾಡಲಾಗಿತ್ತು, ಅಪಹಾಸ್ಯವನ್ನ ಮಾಡಲಾಗಿತ್ತು, ಕಾಲೆಳೆಯುವಂತ ಕೆಲಸವನ್ನ ಮಾಡಲಾಗಿತ್ತು, ತುಂಬ ತೀರಾ ವ್ಯಂಗ್ಯವಾದಂಥ ಪದಗಳಿಂದ ಅವರನ್ನು ನಿಂದಿಸುವಂತ ಕೆಲಸವನ್ನು ಕೂಡ ಮಾಡಲಾಗಿತ್ತು. ಇವರೆಲ್ಲರೂ ಕೂಡ ವೇಸ್ಟ್ ಎನ್ನುವ ರೀತಿಯಲ್ಲೂ ಕೂಡ ಜನ ಆಗ ಒಂದಷ್ಟು ಚರ್ಚೆಲ್ಲವನ್ನು ಕೂಡ ಮಾಡಿದ್ರು. ಆ ಸಂದರ್ಭದಲ್ಲಿ ಅವರು ಅನುಭವಿಸಿದಂಥ ಮಾನಸಿಕ ಹಿಂಸೆ ಅವರಿಗೆ ಮಾತ್ರ ಗೊತ್ತು. ಹಾಗಂದ ಮಾತ್ರಕ್ಕೆ ಬ್ರಿಜ್ ಭೂಷಣ್ ಶರಣ್ ಸಿಂಗ್ ವಿರುದ್ಧ ಏನಾದರೂ ಕ್ರಮ ಆಯ್ತಾ? ಏನೂ ಕ್ರಮ ಆಗಿರಲಿಲ್ಲ. ಆತನನ್ನ ಕುಸ್ತಿ ಫೆಡರೇಷನ್ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲಾಯಿತು. ಆದರೆ ಆತನ ಸ್ಥಾ ಸ್ನೇಹಿತನಿಗೆ ಪಟ್ಟವನ್ನು ಕಟ್ಟಲಾಯಿತು. ಬ್ರಿಜ್ ಭೂಷಣ್ ಸಿಂಗ್ ಶರಣ್ ಸಿಂಗ್ಗೆ ಟಿಕೆಟ್ ಅನ್ನು ಬಿಜೆಪಿಯವರು ನಿರಾಕರಿಸ್ತಾರೆ. ಆದರೆ ಆತನ ಮಗನಿಗೆ ಟಿಕೆಟ್ ಕೊಟ್ಟು ಗೆಲ್ಲಿಸ್ಕೊಂಡು ಬರ್ತಾರೆ. ಇವರ ಹೋರಾಟಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಫಲ ಸಿಗಲಿಲ್ಲ. ಇವರ ಹೋರಾಟ ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನವನ್ನು ಪಡಲಿಲ್ಲ.
ಆ ವಿಚಾರ ಇದೆಯಲ್ಲ, ಈಗಲೂ ಕೂಡ ಸಾಕಷ್ಟು ಜನರಿಗೆ ಬೇಸರ ತರಿಸುತ್ತೆ. ನಮ್ಮ ದೇಶದಲ್ಲಿ ಎಷ್ಟೇ ಹೋರಾಟ ಮಾಡಲಿ, ಅನ್ಯಾಯವನ್ನ ಎಷ್ಟೇ ಪ್ರಶ್ನೆ ಮಾಡಿದ್ರೂ ಕೂಡ ಅವರಿಗೆ ಹೇಳಿಕೊಳ್ಳುವಂಥ ನ್ಯಾಯ ಸಿಗೋದಿಲ್ಲ ಅಂತ ಬಿಜೆಪಿ ನಾಯಕರು ಬೇಟಿ ಬಚಾವೋ ಬೇಟಿ ಪಡಾವೋ ಎನ್ನುವ ರೀತಿಯಲ್ಲಿ ಘೋಷಣೆಯನ್ನ ಮಾಡಿಕೊಂಡು ಅವರದ್ದೇ ಪಕ್ಷದ ಓರ್ವ ಪ್ರಮುಖ ನಾಯಕ ಸಂಸದನ ವಿರುದ್ಧ ಇಷ್ಟೆಲ್ಲ ಆರೋಪ ಕೇಳಿ ಬಂದರು. ಪದಕ ವಿಜೇತ ಕುಸ್ತಿಪಟುಗಳು ನಿರಂತರವಾಗಿ ಪ್ರತಿಭಟನೆ ಮಾಡಿದ್ರು ಕೂಡ ಬಿಜೆಪಿಯ ಪ್ರಮುಖ ನಾಯಕರು ಅದ್ಯಾವುದನ್ನು ಕೂಡ ಕಿವಿಗೆ ಹಾಕೊಳ್ಳೇ ಇಲ್ಲ. ಇವತ್ತು ಪಾಪ vinesh phogat ಅದೆಲ್ಲವನ್ನು ಕೂಡ ಧೈರ್ಯವಾಗಿ ಫೇಸ್ ಮಾಡಿ ಫೈನಲ್ಗೆ ಹೋದಂಥ ಸಂದರ್ಭದಲ್ಲಿ ಬ್ಯಾಡ್ ಲಕ್ ಈ ರೀತಿಯಾಗಿ ಆಗಿಬಿಟ್ಟಿದೆ. ಮುಂದುವರೆ ನಿಮಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.